ಹಲೋ ನಮಸ್ತೆ, welcome to Flavours and Food Trends. ಬರ್ರಿ ಇವತ್ತು ನಾವು ಬಂಗುಡೆ ಮೀನಿನ ಸಾರು ಮಾಡೋಣ. ಲೋಕಲ್ ಲ್ಯಾಂಗ್ವೇಜ್ ನಾವು ಇದಕ್ಕೆ ನಾವು ಬಾಂಗ್ಡಾ ಫಿಶ್ ಅಂತ ಕೂಡ ಕರಿತೀವಿ. ಸೊ ಮಂಗ್ಳೂರು ಸ್ಟೈಲ್ನಾಗ ವಿದೌಟ್ ಒಗ್ಗರಣೆ, ಅಂದ್ರೆ ಒಗ್ಗರಣೆ ಹಾಕಿಲ್ದಂಗನ ಇದನ್ನ ಸಾಂಬಾರು ಇವತ್ತು ನಾವು ಮಾಡೋಣ. ಸೊ ಮುಂಚೆ ಎಲ್ಲಕ್ಕಿಂತ ಮುಂಚೆ ಇದಕ್ಕೆ ನಾವು ತವಾನಾಗ ಒಂದು ಸ್ವಲ್ಪ ಮಸಾಲಗಳು ಏನದಾವಲ್ಲ ಅದನ್ನ ರೋಸ್ಟ್ ಮಾಡ್ಕೊಳ್ಳೋಣ. ನೋಡ್ರಿ, ನನ್ನ ಕಡೆ ಬಂಗ್ ಬಂಗುಡೆ ಮೀನು ನಿನ್ನೆ ನೈಟನ್ನು ನಾನು ತಂದಿದ್ದೆ, ಅದನ್ನ ಕ್ಲೀನ್ ಮಾಡಿ ಫ್ರೀಝರ್ ಒಳಗೆ ಇಟ್ಕೊಂಡಿದ್ದೆ. ಸೊ ನಾವು ಫ ಇಲ್ಲಿ ಏನೇನು ತೊಗೊಂಡೇವಂದ್ರೆ ಹಸಿ ಕೊಬ್ಬರಿ, ಕರಿಮೆಣಸು, ಜೀರಿಗೆ, ಕೊತ್ತಂಬರಿ ಕಾಳು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಹುಣಸೆ ಹಣ್ಣಿನ ರಸ. ಸೊ ಮುಂಚೆ ಈಗ ನಾವು ಈ ಇದೇನು ಮಸಾಲಗಳದಾವಲ್ಲ ಅವನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಕರಿಮೆಣಸು, ಜೀರಿಗೆ, ಕೊತ್ತಂಬರಿ ಕಾಳು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಇವನ್ನಿಷ್ಟನ್ನು ನಾವು ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಲೈಟಾಗಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ನೋಡ್ರಿ, ನಾನು ಇದ್ರೊಳಗೆ ಇವೆಲ್ಲ ಮಸಾಲೆಗಳು ಹಾಕ್ಕೊಂಡೇನಿ. ಮೊದಲು ಇವನ್ನಷ್ಟೇ ಹಾಕ್ಕೊಳ್ಳೋಣ, ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಇವಾಗ ನಾನು ಇದಕ್ಕೆ ಮೆಣಸಿನ್ಕಾಯಿನೂ ಆ್ಯಡ್ ಮಾಡ್ಕೊಳಕತ್ತೀನಿ. ಒಂದು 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 ನಿಮಿಷ ಸಾಕು ಇದಕ್ಕೆ. ಒಂದು ಸ್ವಲ್ಪ ಇದ್ರದ್ದು ಏನಾದರೂ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ಇದ್ರದ್ದು ಘಮ್ ಅಂತ ವಾಸನೆ ಸ್ಟಾರ್ಟ್ ಆಗ್ತೈತೆ, ಜೀರಿಗೆ, ಕೊತ್ತಂಬರಿ ಕಾಳು, ಮೆಣಸಿನ್ಕಾಯ್ದು. ಸೊ ಒಂದು ಸ್ವಲ್ಪ ಬರಾಕತ್ತಂದ್ರೆ ಇದನ್ನ ಬಂದ್ ಮಾಡಿಬಿಡೋಣ. ಇಲ್ಲಿ ನೋಡ್ರಿ, ಆಲ್ರೆಡಿ ಇದ್ರದ್ದು ಮೇಲೆ ವಾಫ್ ಬರಾಕತ್ತೈತಿ. ಸೊ ಇದು ಆಗಾಕತ್ ಆಗೈತಿ ಆಲ್ಮೋಸ್ಟ್. ಈಗ ನಾವು ಇದನ್ನ ಏನು ಮಾಡೋಣ, ಬಂದ್ ಮಾಡಿಬಿಡೋಣ. ಬಂದ್ ಮಾಡಿ ಇದನ್ನೊಂದು ಸ್ವಲ್ಪ ಆರಕ್ಕೆ ಇಟ್ಕೊಳ್ಳೋಣ. ನೋಡ್ರಿ, ಆರಕ್ಕೆ ಇಟ್ಕೊಳಕತ್ತೇನೆ ನಾನು. ಆರಿ ಆರಕ್ಕೆ ಇಟ್ಟಾದ ತಕ್ಷಣ ಒಂದು ಸ್ವಲ್ಪ ಇದನ್ನ ಇವೆಲ್ಲ ಏನೇನು ಮಸಾಲಾಸ್ ಏನೇನು ಅದಾವಲ್ಲ, ಕೊಬ್ಬರಿ ಎಲ್ಲ, ಬೆಳ್ಳುಳ್ಳಿ ಮತ್ತು ಇದೆಲ್ಲ ಮಸಾಲ ಏನು ಹುರ್ಕೊಂಡೆಲ್ಲ, ಇದನ್ನೆಲ್ಲ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲು ಇದಕ್ಕೆ ನಾನು ಕೊಬ್ಬರಿ ಆ್ಯಡ್ ಮಾಡ್ಕೊಳತ್ತೀನಿ. ಹಸಿ ಕೊಬ್ಬರಿ ನಾನು ಇವಾಗಲೇ ಒಡ್ಕೊಂಡಿದ್ದಿದ್ದು ತೆಂಗಿನಕಾಯಿ, ಆಮೇಲೆ ಹಸಿ ಕೊಬ್ಬರಿ, ಆಮೇಲೆ ಅಲ್ಲ, ಬೆಳ್ಳುಳ್ಳಿ, ಆಮೇಲೆ ಇದು ಹುರ್ಕೊಂಡಂಥದ್ದೆಲ್ಲ ಮಸಾಲೆಗಳು. ನೋಡಿರಿ, ಇದನ್ನೆಲ್ಲ ಹಾಕ್ಕೊಂಡು ನಾನು ಇದನ್ನೀಗ ಗ್ರೈಂಡ್ ಮಾಡ್ಕೊಂಡು ತೊಗೊಂಬರ್ತೀನಿ. ಗ್ರೈಂಡ್ ಆದಮೇಲೆ ಇದು ಮಸಾಲ ನಮ್ಗೆ ಈ ಥರ ಕಾಣಿಸ್ತದ. ಈ ಮಸಾಲಾನ ನಾವೀಗ ನಾವು ಯಾವ ಭಾಂಡೆ ಒಳಗೆ ಸಾಮ್ ಸಾರು ಮಾಡಕತ್ತೀವಲ್ಲ ಅದ್ರಾಗ ನಾವು ಇದನ್ನ ಹಾಕ್ಕೊಳ್ಳೋಣ. ನೋಡಿರಿ, ನಾನು ಇದ್ರಾಗ ಹಾಕ್ಕೊಳಕತ್ತೇನೆ. ಜಾರ್ನಾಗೆಲ್ಲ ಭಾಳ ಹತ್ತದ. ಈಗ ನಾ ಇದ್ರಾಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಅದನ್ನ ಹಾಕ್ಕೊಳಕತ್ತೀನಿ. ನಮ್ಗೆ ಸಾರು ಯಾ ಎಷ್ಟು ಥಿಕ್ ಯಾವ ಎಷ್ಟು ಥಿಕ್ನೆಸ್ ಬೇಕಲ್ಲ ಸಾರಿಗೆ ಅದ್ರ ಪ್ರಕಾರ ನಾವು ನೀರು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನಂಗೆ ತಿಳಿ ಸಾರು ಬೇಕಿತ್ತು, ಅದಕ್ಕೆ ನಾ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡೇನೆ. ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಇದ್ರಕ್ಕೆ ನಾನು ಕಟ್ ಮಾಡ್ಕೊಂಡು ಹಾಕ್ಕೊಳಕ್ತೇನೆ. ಆಮೇಲೆ ಕರಿಬೇವು, ಇದನ್ನ ಹಸಿರು ಮೆಣಸಿನ್ಕಾಯಿ ಕರಿಬೇವು ಹಾಕ್ಕೊಂಡೆ. ಇವಾಗ ನಾನು ಇದಕ್ಕೆ ಗ್ಯಾಸ್ ಆನ್ ಮಾಡಾಕತ್ತೇನೆ.
ಈಗ ಗ್ಯಾಸ್ ಆನ್ ಆಯ್ತು. ಇದಕ್ಕೊಂದು ಸ್ವಲ್ಪ ನಾವು ಈ ಟೈಮ್ನಾಗ ಉಪ್ಪು ಆ್ಯಡ್ ಮಾಡೋಣ. ನಮ್ಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನಾವು ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಆ್ಯಡ್ ಮಾಡ್ಕೊಂಡು ಇದನ್ನೊಂದು ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡೋಣ. ಈಗೇನೇ ನಾವು ಹಾಕಿದ್ವಲ್ಲ ಉಪ್ಪು, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಚಲೋ ತಂಗೆ ಮಿಕ್ಸ್ ಕೊಟ್ಟು ಇದಕ್ಕೆ ನಾವು ಈ ಟೈಮ್ನಾಗ ಒಂದು ಸ್ವಲ್ಪ ನಾವು ಹುಳಿ ಅಂದ್ರೆ ಹುಣಸೆ ಅಂತ ನಾನು ನೆನೆ ಇಟ್ಟಿದ್ದೆಲ್ಲ ಈ ಥರದ್ದು ಒಂದು ಸ್ವಲ್ಪ ನೀರು ನಾವು ಇದಕ್ಕೆ ಆ್ಯಡ್ ಮಾಡೋಣ. ಒಬ್ಬೊಬ್ಬರು ರುಬ್ಕೋಬೇಕಾದ್ರೂ ಹುಣಸೆ ಹಣ್ಣು ಹಾಕಿರ್ತಾರೆ, ಬಟ್ ನಾನು ಅದನ್ನ ನೀರು ಮಾಡ್ಕೊಂಡು ನೆನೆ ಇಟ್ಕೊಂಡು ಹಾಕಾಕತ್ತೀನಿ. ಸೊ ಇದನ್ನು ಸರಿ ತಂಗೆ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಈ ಸಾರು ಒಂದು ಸ್ವಲ್ಪ ಕುದಿ ಬರೋಕೆ ನಾವು ಇಡೋಣ. ಒಂದು ಐದು ನಿಮಿಷ ಕುದಿ ಬರೋಕೆ ಇಡ್ಬೇಕಾ. ಇಲ್ಲಿ ನೋಡ್ರಿ, ಇವಾಗ ಐದು ನಿಮಿಷ ಆಗೈತಿ, ಕುದಿ ಬಂದದ. ಹಿಂಗೆ ಕುದಿ ಬಂದಾಗ ಈಗ ನಾವು ಇದಕ್ಕೆ ನಮ್ಮ ಫಿಶಸ್ ಏನದಾವಲ್ಲ ಇದ್ರಾಗ ನಾವು ಇದನ್ನೆಲ್ಲ ಹಾಕ್ಕೊಂಡು ಬಂಗುಡೆ ಮೀನು. ಹ್ಞೂ ಮಂಗ್ಳೂರು ಸ್ಟ ಮಂಗ್ಳೂರು ಸ್ಟೈಲ್ನಾಗ ಅಂದ್ರೆ ಯೂಶ್ವಲಿ ಅವ್ರು ಭಾಳ ಕ್ವಿಕ್ಕಾಗಿ ಮಾಡಿಬಿಡ್ತಾರೆ, ಒಗ್ಗರ್ಣೆದು ಏನೂ ಹಾಕಂಗಿಲ್ಲ ಅಂದ್ರೆ ಇದಕ್ಕೆ. ನಾನು ಇವಾಗ ಫಿಶ್ ಹಾಕಿ ಕುದಿಯಕ್ಕೆ ಇಟ್ಟಿದ್ದೆ. ಇಲ್ಲಿ ನೋಡ್ರಿ ಕುದಿ ಬಂದದ. ಈ ಬಾಂಗ್ಡಾ ಮೀನು ಭಾಳ ಜಲ್ದಿ ಕುದ್ಬಿಡ್ತದೆ. ಇಲ್ಲಿ ನೋಡ್ರಿ ಕುದ್ದದ ಈಗ ಆಲ್ರೆಡಿ. ಈ ಸಾಂಬಾರ ರೆಡಿ ಆಗ್ಯದ ಈಗ. ಸೊ ನಮ್ಮದು ಬಂಗುಡೆ ಮೀನಿನ ಸಾರು ರೆಡಿ ಟು ಈಟ್. ಇದನ್ನು ನಾವು ಅನ್ನದ ಜೊತೆ ಈಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಕುಚ್ಲಕ್ಕಿ ಇದ್ರೆ ಅಂಕ ಇದು ಇನ್ನೂ ಭಾಳ ಚಲೋ ಟೇಸ್ಟ್ ಬರ್ತೈತಿ. ಸೊ ನಮ್ಮ ಮಂಗ್ಳೂರು ಸ್ಟೈಲ್ನಾಗ ವಿದೌಟ್ ಒಗ್ಗರ್ಣೆ ಬಂಗುಡೆ ಮೀನಿನ ಸಾರು ರೆಡಿ ಟು ಈಟ್. ಈ ರೆಸಿಪಿ ನಿಮ್ಗೇನಾದರೂ ಲೈಕ್ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಲೈಕ್ ಕೊಡ್ರಿ ಒಂದು. Thank you, bye, have a nice day. Tada, enjoy ಬಂಗುಡೆ ಮೀನಿನ ಸಾರು.